ಕನಕದಾಸರಿಗೆ. ಇವತ್ತು ನಾವು ಮುಳಬಾಗಿಲು ತಾಲೂಕಿನ ನಮ್ಮ ಕುರುಬರಪೇಟೆಯ ಕನಕ ವೃತ್ತದಲ್ಲಿ ದಾಸರಲ್ಲಿ ಶ್ರೇಷ್ಠರು ಕನಕದಾಸರು ಅವರ 538ನೇ ಜನ್ಮದಿನದ ಪ್ರಯುಕ್ತ ಇವತ್ತು ನಮ್ಮ ಸ್ವಾಮಿಗಳನ್ನ ಕರೆಸಿ ಇಲ್ಲಿ ಸರಳವಾಗಿ ಪೂಜೆ ನಡೆಸಿ, ಮುಂದಿನ ತಿಂಗಳು ಡಿಸೆಂಬರ್ 7ನೇ ತಾರೀಕು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಕನಕ ಭವನ ಉದ್ಘಾಟನೆ ಮತ್ತು ಕನಕ ಜಯಂತಿ ಕಾರ್ಯಕ್ರಮ ಇದೆ ಇವತ್ತು. ಅದರಿಂದ ಇವತ್ತು ಬಹಳ ಸರಳವಾಗಿ, ಇಲ್ಲಾಂದ್ರೆ ನಾವು ಬಹಳ ವಿಜೃಂಭಣೆಯಿಂದ ಮಾಡೋದು ನಮ್ಮ ಸರ್ಕಲ್ನಲ್ಲಿ. ಈ ವರ್ಷ ಸರಳವಾಗಿ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಮುಂದಿನ ತಿಂಗಳು ಡಿಸೆಂಬರ್ 7ನೇ ತಾರೀಕು ನಮ್ಮ ಕನಕ ಭವನ ಉದ್ಘಾಟನೆ ಕಾರ್ಯಕ್ರಮ ಮತ್ತು ಕನಕ ಜಯಂತಿ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಅದಕ್ಕೆ ಮುಂದೂಡಿದೀವಿ. ಇವತ್ತು ಸರಳವಾಗಿ ಅವರ ಜನ್ಮದಿನದಂದು ಮಾಡ್ಬೇಕಂತ ನಮ್ಮ ಸುಬ್ರಣ್ಣ ಮತ್ತು ನಮ್ಮ ನಾಮಿನಿ ಕೌನ್ಸಿಲರ್ ಆದಂತ ನಮ್ಮ ಬಾಬಣ್ಣವರು ಇರ್ಬೋದು, ಕೃಷ್ಣನ್ ಇರ್ಬೋದು, ನಮ್ಮ ಮುನಿಯಪ್ಪನ್ ಇರ್ಬೋದು, ನಮ್ಮ PMR ಮೇಷ್ಟ್ರು ಇರ್ಬೋದು, ನಮ್ಮ ಶಂಕರನ್ ಇರ್ಬೋದು, ನಮ್ಮ ಸೀನನ್ ಇರ್ಬೋದು, ಎಲ್ಲರೂ ಇವತ್ತು ಸೇರಿ ಇವತ್ತು ಸರಳವಾಗಿ ಮಾಡ್ಬೇಕಂತ ಒಂದು ನಿರ್ಧಾರ ಮಾಡಿ ನಮ್ಮ ಎಲ್ಲ ತಾಯಂದಿರು, ಹೆಣ್ಮಕ್ಳು, ನಮ್ಮ ಸಹೋದರಿ ಸಹೋದರರು, ನಮ್ಮ ಯುವಕರು ಎಲ್ಲರೂ ಸೇರಿ ಇವತ್ತು ಸರಳವಾಗಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಪ್ರತಿ ವರ್ಷ ಇಲ್ಲಿಂದನೇ ನಾವು ಮೆರವಣಿಗೆ ಹೋಗೋದು, ಇಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡೋದು. ಆದ್ರೆ ಈ ವರ್ಷ ಯಾಕೆ ಇದ್ ಮಾಡಿದೀವಿ ಅಂದ್ರೆ, ಕನಕ ಭವನ ಬಹಳ ವರ್ಷಗಳಿಂದ, ಸುಮಾರು ದಶಕಗಳಿಂದ ಒಂದು ಕನಸು ನಮ್ಮ ಮುಳಬಾಗಿಲಿನಲ್ಲಿ ಕನಕ ಭವನ ಆಗ್ಬೇಕು ಅಂತ. ಅಲ್ಲಿ ಆಲಂಗೂರು ಶ್ರೀನಿವಾಸ್ ಅವರ ಕಾಲದಲ್ಲಿ ಸ್ಟಾರ್ಟ್ ಆಗಿ ಇವತ್ತು ಅಂತಿಮ ಹಂತಕ್ಕೆ ಬಂದಿದೆ. ಅದಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ, ಯಾರ್ಯಾರು ಶಾಸಕರು ಅದಕ್ಕೆ ಅನುದಾನ ಕೊಟ್ಟಿದ್ದಾರೆ, ಪ್ರತಿಯೊಬ್ರು ಕೂಡ ನಾವು ನಮ್ಮ ಕುರುಬರಪೇಟೆಯ ಎಲ್ಲ ನಿವಾಸಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕುರುಬರಪೇಟೆಯಲ್ಲಿ ನಾವು ಯಾವತ್ತೂ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲಾ ಕಾರ್ಯಕ್ರಮಗಳು ನಾವು ಒಂದಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ಯಾಕಂತ ಹೇಳಿದ್ರೆ ನಮ್ಮ ಕುರುಬರಪೇಟೆಯಲ್ಲಿ ಕನಕ ಜಯಂತಿ ಇರ್ಬೋದು, ನಮ್ಮ ಆಂಜನೇಯ ಸ್ವಾಮಿ ರಥೋತ್ಸವ ಇರ್ಬೋದು, ನಮ್ಮ ಗಂಗಮ್ಮ ದೇವಸ್ಥಾನದ ಒಂದು ಕಟ್ಟಡ ಈಗ ಈ ಶಂಕುಸ್ಥಾಪನೆಯಿಂದ ಹಿಡಿದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿಯೊಬ್ಬರು ಸೇರಿ ಇವತ್ತು ಈ ನಮ್ಮೊಂದು ಕಾಲದಲ್ಲೇ ಇದು ಗಂಗಮ್ಮ ಗುಡಿ ಕೂಡ ನಿರ್ಮಾಣವಾಗಿದೆ. ನಮ್ಮ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲ ಕಾರ್ಯಕ್ರಮಗಳು ಎಲ್ಲರೂ ಸೇರಿ, ಎಲ್ಲಾ ಜಾತಿ ಜನಾಂಗದವರು ಇದ್ದಾರೆ ನಮ್ಮ ಕುರುಬರಪೇಟೆಯಲ್ಲಿ, ಎಲ್ಲಾ ಜನಾಂಗದವರು ಇದ್ದಾರೆ. ಆದ್ರೆ ನಾವೆಲ್ಲರೂ ಒಂದಾಗಿ ಇವತ್ತು ಎಲ್ಲಾ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೀವಿ. ಅದೇ ನಮ್ಮ ಏರಿಯಾದ ವಿಶೇಷತೆ. ಅದಕ್ಕೆ ಈ ಕಾರ್ಯಕ್ರಮ ನಮ್ಮ ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಹುಟ್ಟಿದ್ರು ಕೂಡ ಇಲ್ಲಿ ನಾವು ಮುಳಬಾಗಿಲಲ್ಲಿ ಮಾಡ್ತಾ ಇದೀವಿ ಅಂದ್ರೆ, ಏನಂದ್ರೆ ಅವ್ರು ಏನ್ ಮಾಡಿದಾರೆ ಅವ್ರ ಜೀವನದಲ್ಲಿ, ಅದನ್ನ ನಾವು ಸ್ಮರಿಸ್ಬೇಕು. ಅವ್ರ ತತ್ವಗಳನ್ನ ನಾವು ಅನ್ಸ್ಕೊಂಡು ನಾವು ಮುಂದೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಅವರು ಕುಲ ಕುಲ ಅಂತ ಹಿಂದೆ ಹೋಗ್ಬೇಡ ಅಂತ ಹೇಳಿದ್ದಾರೆ, ಕುಲದ ಹಿಂದೆ ಹೋಗ್ಬೇಡ ಅಂತ. ಅದೇ ಒಂದು ದೊಡ್ಡ ಮಾತು ಅವರು. ಆ ಮಾತಿನಿಂದ ಇವತ್ತು ಅವರು ವಿಶ್ವದಲ್ಲೇ ಖ್ಯಾತಿ ಪಡೆದಿದ್ದಾರೆ. ಇಲ್ಲೇ ಅಲ್ಲ, ಇಡೀ ವಿಶ್ವದಲ್ಲೇ ನಮ್ಮ ಭಾರತೀಯರು ಇವತ್ತು ಕನಕದಾಸರ ಜಯಂತಿಯನ್ನ ಮಾಡಿದ್ದಾರೆ. ನಾವು ಕಾರಣಾಂತರದಿಂದ ಇವತ್ತು ಮಾಡಿಲ್ಲ, ಮುಂದಿನ ತಿಂಗಳು ಮಾಡ್ತೀವಿ. ಅದಕ್ಕೆ ನಮ್ಮ ಎಲ್ಲ ಕುರುಬರುಪೇಟೆಯ ಜನಾಂಗದವರು, ನಮ್ಮ ಎಲ್ಲ ಸಮುದಾಯದವರು ಆ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡ್ತಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ, ಸರಳ ಕಾರ್ಯಕ್ರಮಕ್ಕೆ ನಮ್ಮ ಕುರುಬರುಪೇಟೆ ಎಲ್ಲರೂ ಇವತ್ತು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಸುಬ್ರಹ್ಮಣ್ಯ, ನಮ್ಮ ಡೈರಿ ಸುಬ್ರಿ ಅಣ್ಣ ಅವರು ಈ ಕಾರ್ಯಕ್ರಮ ಬೆಳಿಗ್ಗೆ, ನಾವು ಬೆಳಿಗ್ಗೆ ಮಾತಾಡ್ಕೊಂಡ್ವಿ, ಅಣ್ಣ ಮಾಡ್ಬೇಕಣ್ಣ ಕಾರ್ಯಕ್ರಮ, ಅವ್ರು ಏನಾದ್ರು ಮಾಡ್ಲಿ ನಾವು ಮಾಡ್ಬೇಕಂತ ಪೆಂಡಾಲ್ ಎಲ್ಲ ಹೇಳಿದ್ರು ಸುಬ್ರಣ್ಣ. ಕಾರಣಾಂತರದಿಂದ ನೈಟ್ ಯಾವಾಗೂ ಮಾಡಿಲ್ಲ ನಾವು, ಇವತ್ತೇ ಫಸ್ಟ್ ನೈಟ್ ಕಾರ್ಯಕ್ರಮ ಮಾಡ್ತಾ ಇರೋದು. ಮುಂದಿನ ವರ್ಷ ಇನ್ನ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿಯೊಬ್ಬರು ಕೂಡ ಪುಟಾಣಿ ಮಕ್ಕಳಿಂದ ನಮ್ಮ ಏರಿಯಾದ ಎಲ್ಲ ಹಿರಿಯರು ಕೂಡ ನಾನು ನಮಸ್ಕಾರಗಳು ಸಲ್ಲಿಸ್ತಾ, ಈ ಕಾರ್ಯಕ್ರಮ ಬಂದಿರತಕ್ಕಂತ ನಮ್ಮ ಎಲ್ಲ ಹೆಣ್ಮಕ್ಳು ಕೂಡ, ನಮ್ಮ ತಾಯಂದಿರು ಕೂಡ, ನಮ್ಮ ಗೌರಮ್ಮ ಇರ್ಬೋದು, ನಮ್ಮ ರಾಮಕ್ಕ ಇರ್ಬೋದು, ನಮ್ಮ ಲಕ್ಷ್ಮಮ್ಮ ಇರ್ಬೋದು, ನಮ್ಮ ಪಾರ್ವತಮ್ಮ ಇರ್ಬೋದು, ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮ ಜಯದೇವ ಇರ್ಬೋದು, ಪ್ರತಿಯೊಬ್ಬರು ಕೂಡ ಧನ್ಯವಾದ ತಿಳಿಸ್ತಾ, ಈ ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ನಮ್ಮ ಎಲ್ಲ ಕುರುಬರುಪೇಟೆ ನಿವಾಸಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮೀಸಾಲ್ ಕೃಷ್ಣನಿಗೆ.
ಅಯ್ಯೋ, ನಮ್ಮ ಕನಕದಾಸರ ಪಾದಗಳಿಗೆ ನಮಸ್ಕಾರ. ಆದ್ರೆ ಇಲ್ಲೆಲ್ಲ ನಮ್ಮ ಬಂಧುಗಳೆಲ್ಲ, ನಾವ್ ಯಾರೇ ಏನೇ ಮಾಡ್ಲಿ, ನಾವ್ ಯಾರನ್ನೂ ಬಿಟ್ಕೊಡಲ್ಲ. ನಮ್ಮ ಜಬೀವರ್ನ ಮುಂದೆನೆ ನಿಲ್ಸ್ಕೊಳ್ತೀವಿ ನಾವು. ಯಾಕೆಂದ್ರೆ ಅವ್ರಂತ ಕೆಲಸ ಮಾಡ್ತಾ ಇದ್ದಾರೆ, ಇನ್ಯಾರು ಮಾಡ್ತಾ ಇಲ್ಲ ಇಲ್ಲಿ. ಹಾ, ಇರ್ತಾರೆ, ಅವರೇ ಇರ್ತಾರೆ. ಹಾ, ಎಲ್ಲ ಅವರೇ ಇರ್ತಾರೆ, ಎಲ್ಲ ಇರ್ತಾರೆ. ನಾವೇ ಅವನ ಅಧ್ಯಕ್ಷ ಮಾಡ್ಬೇಕು ಅನ್ಕೊಂಡಿದೀವಿ. ಹಾ, ಎಲ್ಲ ಚೆನ್ನಾಗ್ ಮಾಡಿದ್ದಾರೆ ಎಲ್ಲ ಕಾರ್ಯಕ್ರಮಗಳು. ಅವನು ಇವನು ಏನಿಲ್ಲ, ಎಲ್ರಿಗೂ ಸರಿಸಮ ಮಾಡ್ತಾ ಇದ್ದಾನೆ. ಹೌದು, ಕ್ಯಾಸ್ಟ್ ಮತ ಏನು ಇಲ್ಲ ಆತನ ಹತ್ರ. ಇದು ಹಿಂದೂ, ಇದು ಮುಸ್ಲಿಮು ಅನ್ನೋದೇನು ಇಲ್ಲ. ನಮ್ಮ ಕನಕದಾಸರ ಬಗ್ಗೆ ನಂಗೆ ಏನು ಬರೋಲ್ಲ.
ಎರಡು ಮಾತು.
ನಮ್ಮ ಕನಕ ಜಯಂತಿ ನಾಳೆ ತಿಂಗಳಲ್ಲಿ 7ನೇ ತಾರೀಕಿದೆ.
ಯಾವಾಗಿದೆ ಅಂತ ಹೇಳಿ.
ಆದ್ರೆ ಬಹಳ ವಜ್ರ ಮನೆಗೆ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಆಮೇಲೆ ಎಲ್ಲ ನಾವೆಲ್ಲ ಒಂದಾಗಿ ಎಲ್ಲ ಹೋಗ್ತೀವಿ, ಕರೆಕ್ಟಾಗಿ ಎಲ್ಲ ಮಾಡ್ತೀವಿ. ಆಯ್ತು ಸರ್, ಸಾಕು.
ವಾರ್ಡಿನ ಕಾರ್ಪೊರೇಟರ್ ಆದಂತಹ ಜಬೀವುಲ್ಲಾರವರೇ, ಕುರುಬರಪೇಟೆಯ ನಮ್ಮ ಕುಲಬಾಂಧವರಾದಂಥ ಕೃಷ್ಣಪ್ಪನವರೇ, ಶಿವಣ್ಣವರೇ,
ನಾರಾಯಣ.
ನಾರಾಯಣ ಸ್ವಾಮಿ ಅವರೇ, ಬಾಬು ಅವರೇ,
ಬಾಬು. ಸುಬ್ರಿ.
ಸುಬ್ರಿ ಡೈರಿ ಸುಬ್ರಿ ಅವರೇ, ಶಂಕರಪ್ಪನವರೇ ಮತ್ತು ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿನ ಕನಕದಾಸರ ಜಯಂತಿ ಉತ್ಸವಗಳು ಎಲ್ಲ ನಡೀತಾ ಇದ್ವು. ಅದೇನು 17ನೇ ತಾರೀಕು ಅಂತ ಅಂದ್ಕೊಳ್ತಾ ಇದ್ದಾರೆ.
7ನೇ ತಾರೀಕು.
7ನೇ ತಾರೀಕು ಅಥವಾ 17.
ನೆಕ್ಸ್ಟ್ ಮಂತ್ 7ನೇ ತಾರೀಕು.
ನೆಕ್ಸ್ಟ್ ಮಂತ್, ಮುಂದಿನ ತಿಂಗಳು ಆಗ ನಡೆಯುತ್ತೆ.
ಡಿಸೆಂಬರ್ 7.
ಕನಕದಾಸರು ಜಾತಿ, ಮತ, ಕುಲ ಇದ್ಯಾವುದೂ ಇಲ್ಲದೆ ಎಲ್ಲರೂ ಒಂದೇ, ಕುಲ ಕುಲವೆಂದು ಯಾಕೆ ಬಡಿದಾಡುವಿರಿ ಅಂತ ಹೇಳಿದಂಥ ಮಹಾನುಭಾವ. ಹಾಗೆ ಇವತ್ತು ಈ ಒಂದು ಸಮಾರಂಭಕ್ಕೆ ಈ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ಜಬಿಯವರಿಗೂ ಕುಲಬಾಂಧವರಿಗೂ ನನ್ನ ಧನ್ಯವಾದಗಳು. ಆತ್ನು ಕನಕದಾಸರು ಬಹಳ ಭಕ್ತಿಯಿಂದ ಶ್ರೀಕೃಷ್ಣನನ್ನು ಒಲಿಸಿಕೊಂಡಂತಹ ಮಹಾನುಭಾವ. ಉಡುಪಿಯಲ್ಲಿ ಅರ್ಚಕರೆಲ್ಲ ಎಗೇನೆಸ್ಟ್ ಆಗಿ ಆತನಿಗೆ ದೇವರ ದರ್ಶನನೇ ಮಾಡೋಕೆ ಬಿಡೋದಿಲ್ಲ, ನೀನು ಹೀನ ಕುಲದವನು ಅಂತ ಹೇಳ್ಬಿಟ್ಟು ಬಾಗಿಲು ಹಾಕ್ಬಿಡ್ತಾರೆ. ಆಗ ಶ್ರೀಕೃಷ್ಣ ಗೋಡೆ ಒಡೆದು ಕನಕದಾಸರಿಗೆ ಇದು
ದರ್ಶನ ಕೊಟ್ಟು.
ದರ್ಶನವನ್ನು ಕೊಡ್ತಾನೆ. ಯಾಕೆ? ಆತ್ಮ ಭಕ್ತಿ, ಆತ್ಮಿಕ ಭಕ್ತಿಗೆ ಮೆಚ್ಚಿದಂತಹ ಆ ಪರಮಾತ್ಮ ಆತ್ಮಗೆ ಎಷ್ಟೇ ಜನ ವಿರೋಧಗಳಿದ್ದರೂ ಸಹ ಅವುಗಳೆಲ್ಲವನ್ನೂ ಸಹ ಬದಿಗೊತ್ತಿ ತನ್ನ ಭಕ್ತನಿಗಾಗಿ ಆ ಒಂದು ಗೋಡೆಯನ್ನು ಒಡೆದುಕೊಂಡು ಕನಕದಾಸರಿಗೆ ದರ್ಶನವನ್ನು ಕೊಡ್ತಾನೆ. ಅಂತಹ ಮಹಾನ್ ವ್ಯಕ್ತಿಯನ್ನು, ಆತನ ತತ್ವಗಳನ್ನು, ಆತನ ಕೀರ್ತನೆಗಳನ್ನು ನಾವು ಸದಾ ನೆನಪಿನಲ್ಲಿಟ್ಟುಕೊಂಡು ನಾವು ನಡ್ಕೊಂಡ್ರೆ ನಾವು ಮಾನವರಾಗ್ತೀವಿ, ಮಾನವ ಜನ್ಮ ಸಾರ್ಥಕವಾಗತ್ತೆ. ಇಂತಹ ಒಂದು ಕಾರ್ಯಕ್ರಮ ಅನೇಕ ವರ್ಷಗಳಿಂದ ಕನಕ ಜಯಂತಿ ನಡೀತಾ ಇದೆ, ಕನಕ ಪೂಜೆ ಮಾಡ್ತಾ ಇದೆ. ಆದರೆ ಈ ರೀತಿ ಇಲ್ಲ. ನಮ್ಮ ಜಬಿಯವರು ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ, ಅವರೇ ಕನಕದಾಸರು ಅಂತ ನಾನು ತಿಳ್ಕೊಳ್ತೀನಿ. ಇವತ್ತು ನಮ್ಮ ಎಲ್ಲ ಕುಲ ಬಾಂಧವರನ್ನು ಒಂದು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ಒಂದು ಮಹಾನುಭಾವನ ಒಂದು ಸಂಕಲ್ಪಕ್ಕೆ ನಮ್ಮೆಲ್ಲರನ್ನೂ ಸಹ ಅಣಿ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ನಮ್ಮ ಕುಲಬಾಂಧವರಾದಂಥ ಸಿ ಕೃಷ್ಣಪ್ಪ, ಶಿವಣ್ಣ, ನಾರಾಯಣ ಸ್ವಾಮಿ ಮತ್ತು ಬಾಬು, ಸುಬ್ರಹ್ಮಣಿ ಇವರೆಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸುಬ್ರಹ್ಮಣಿ.
ಉತ್ತಮವಾದಂತಹ ಕೆಲಸವನ್ನು ಮಾಡಲಿ ಅಂತ ನಾನು ಈ ದಿವಸ ಅವರಲ್ಲೆಲ್ಲ ನಾನು ವಿನಂತಿಸ್ಕೊಳ್ತೇನೆ. ಎಷ್ಟೋ ವರ್ಷಗಳಿಂದ ಅನೇಕ ಜನ ಕೌನ್ಸಿಲರ್ಗಳಾದರು, ಡಾಕ್ಟರ್ ರಹಮತುಲ್ಲಾ ಖಾನ್ ಆದರು, ಇಬ್ರಾಹಿಂ ಸಾಬ್ ಆದರು, ಯಾರು ಈ ರೀತಿ ನಮ್ಮಲ್ಲಿ ಬೆರೆದು ನಮ್ಮಲ್ಲಿ ಒಬ್ಬರಾಗಿ ನಮ್ಮ ಕಾರ್ಯಗಳನ್ನು ನೆರವೇರಿಸ್ಕೊಂಡವರು ಯಾರು ಇಲ್ಲ. ಅವರು ಓಟ್ ತಗೊಂಡು ಹೋಗ್ತಾರೆ ಅಷ್ಟೇ. ಅವರು ಈ ಕೆಲಸ ಮಾಡಿದವರು ಜಬ್ಬಿ ಒಬ್ಬರೇ. ಈಗ ಎಕ್ಸಾಂಪಲ್ ಕೊಡ್ತೀನಿ. ಚರಂಡಿಗಳನ್ನು ಮಾಡಿಸಿದ್ದಾರೆ ನೋಡಿ, ಇತರೆ ಚರಂಡಿಗಳನ್ನು ಮಾಡಿಸಿದ್ದಾರೆ ಬೇರೆ ಕಡೆನೂ, ಆ ನೀರೇ ಹೋಗೋದಿಲ್ಲ, ಒಂದು ಡ್ರಾಪ್ ನೀರು ನಿಲ್ಲೋದಿಲ್ಲ. ನಾನು ಬಹಳ ಧನ್ಯವಾದಗಳನ್ನು ಹೇಳ್ತೀನಿ ಅವರಿಗೆ. ಪದೇ ಪದೇ ಅವರು ಗೆದ್ದು ಬರಲಿ ಅಷ್ಟೇ ಅಲ್ಲ, ಅವರು ಅಧ್ಯಕ್ಷರಾಗಬೇಕು ಅನ್ನೋ ನನ್ನ ಆಸೆ. ಯಾಕಂದರೆ ಅವರು ಯಾವುದೇ ಮತದವರಾಗಲಿ ಎಲ್ಲರೂ ಒಂದೇ ಅನ್ನೋ ಭಾವನೆ ಅವರಲ್ಲೂ ಇದೆ, ಅವ್ರ ತಂದೆಯಲ್ಲೂ ಇದೆ. ಅನೇಕ ಕೆಲಸಗಳನ್ನು ಮಾಡಿಸಿದ್ದಾರೆ. ನಮ್ಮ ರಸ್ತೆ ಒಡೆದೋಗ್ಬಿಟ್ಟಿತ್ತು. ಆ ರಸ್ತೆ ಶಂಕರಪ್ಪ ಕೇಳ್ಕೊಂಡ, ನೀರು ಬಂಡಿ ಶಂಕರಪ್ಪ. ಆಮೇಲೆ ಜಬ್ಬಿಯವರೇ ಹೇಳಿದ್ರು, ಇದಕ್ಕೆ ಹಾಕಿಸ್ತೀನಿ ಸರ್ ಅಂತ ಹೇಳಿ ನೀಟಾಗಿ ಹಾಕ್ಸಿದ್ದಾರೆ. ನಾವು ತಿಳ್ಕೊಬೇಕು, ನಮ್ಮ ಕೌನ್ಸಿಲರ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಮ್ಮ ನಗರ ಚೊಕ್ಕಟವಾಗಿರಬೇಕು, ನಮ್ಮ ಬೀದಿ ಚೊಕ್ಕಟವಾಗಿರಬೇಕು ಎಂಬತಕ್ಕಂಥ ಉದ್ದೇಶದಿಂದ ಅವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ, ನನಗೆ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಜಬ್ಬಿಯವರೆಗೂ ನಮ್ಮ ಕುಲಬಾಂಧವರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಾ ಜಬೆ.
ಎಲ್ಲರೂ ಹಾಕ್ಬಿಡ್ರಿ ಹೂವು.
ಹಂಗೆ. ಬೇಡ, ಇಲ್ಲಿ ಬಾ, ಇಲ್ಲಿ ಕುಂತ್ಕೊಳ್ಳ.
ಕೈ ಹಂಗೆ ಇಟ್ಕೊಳ್ರಿ. ಒಬ್ಬರ ಕೈ ಒಬ್ಬರ ಕೈ. ಸ್ವಲ್ಪ ಮಾತಾಡ್ಬೇಕು ನೀವು.
ರೆಡಿ.
ನಾ ಇಲ್ಲಿ ಬಾ ನೀನು.
ಇರ್ಲಿ ಬಿಡು, ಪರವಾಗಿಲ್ಲ.
ಎಲ್ಲಾದ್ರೆ.
परमं पदं सदा पश्यन्ति सूर्यः।
ದಿವೇವ ಚಕ್ಷುರಾತತಂ ಸತ್ಯಪ್ರಾಸಾದಿಮತ್ವೋ ನಾನಿಮಾವಾನಂದವಿಂದತೆ. ಪರಮಂ ಪದಂ ಕನಕದಾಸನಾಗವೀ ಪ್ರೀತಾತ್ಮಸನ್ನಾವೃತಾವಂ ಕಿರಣ್ ಸರಿ ಆರತಿ ಮಾಡಿ.
ಒಮ್ಮೆ ಆವಾಗ.
ಯಸ್ಮಾತ್ ಪರಂ ನಾಪರಮಸ್ತಿ ಕಿಂಚಿತ್ ಯಸ್ಮಾನ್ನಾನೇಯೋ ನತ್ಯಾಯೋ ಭೋಸ್ತಿ ಶೈವ.
ಬಂದು.
ಇಲ್ಲ.
ಕನಕದಾಸಾನುಗ್ರಹ.
ಇಲ್ಲೇ ನಿಂತ್ಕೊ ಕಲ್ದಿರ ಅವಳಿಗೆ ಚೀಟಲ್ಲಿ ಲೇ ಹೋಗ ಅಲ್ಲಿ ಗಾಡೀಲಿ ಬರ್ತಾ ಹೋಗ್ ಕಲ್ದಿರ ಅದಕ್ಕೆ ಅಲ್ಲಿ ನೋಡಲ್ಲಿ.
ನೀವೇ ಮಾತಾಡ್ಬೇಕು ಸ್ವಾಮಿ, ನಿಮ್ಗೆ ಗೊತ್ತಿದ್ದಾಗ ನಮ್ಗೇನು.
ಅಣ್ಣ ತಗಲ್ಸೋಣ.